ನಮಸ್ಕಾರ ಸ್ನೇಹಿತರೆ, ರುಕ್ಮಿಣಿ ಬ್ಲಾಗ್ಗೆ ಸ್ವಾಗತ. ನೋಡಿರಿ, ನಾನಿಲ್ಲೇ ಸಜ್ಜಿ ಹಿಟ್ಟನ್ನು ಹಾಕಿಸಿದ್ದೆ. ಎರಡು ಕೆ ಜಿ ಸಜ್ಜಿಗೆ ಒಂದು ಪಾವು ಕೆ ಜಿಯಷ್ಟು ಅಕ್ಕಿ, ಒಂದೇ ಒಂದು ಬಟ್ಟಲ್ದಷ್ಟು, ಒಂದು ಮುಷ್ಟಿಯಷ್ಟು ಉದ್ದಿನಬ್ಯಾಳೆ, ಒಂದು ಎರಡರಿಂದ ಮೂರು ಅಥವಾ ನಾಲ್ಕು ಅರಿಶಿನ ಬೇರು ಕುಟ್ಟಿ ಸಜ್ಜಿಗೆ ಹಾಕಿ ಬೀಸಿಸಿದ್ದೆ ನಾನು ಮಿಲ್ಲೊಳಗೆ. ಈಗ ಸಜ್ಜಿ ರೊಟ್ಟಿ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಒಂದು ಎಂಟು ಹತ್ತು ರೊಟ್ಟಿ ಆಗುವಷ್ಟು ನಾನು ಇಲ್ಲೇ ಹಿಟ್ಟನ್ನು ಛಾಣಿಸ್ಕೋತೀನಿ. ನೋಡಿರಿ, ಇಷ್ಟು ಹಿಟ್ಟನ್ನು ನಾನು ಸಾಣಿಸ್ಕೊಂಡೆ. ಇದರೊಳಗೆ ಹಿಂಗೆ ಸ್ವಲ್ಪ ಮಾಡ್ಕೋಬೇಕು, ಹಿಂಗೆ ಹೊಂಡದ ಥರ. ಮತ್ತು ಇಲ್ಲೇನದ ಒಂದು ಗ್ಲಾಸ್ ಅಷ್ಟು ನೀರು ನಾನು ಕಾಯಕ್ಕಿಟ್ಕೊಂಡಿದ್ದೀನಿ. ಇವು ಜಿಗಿ ಹಾಕ್ಕೊಳಕ್ಕೆ ಒಂದು ಗ್ಲಾಸ್ ಟೀ ಕುಡಿತೀವಲ್ಲ, ಆ ಗ್ಲಾಸಲ್ಲೇ ಒಂದು ಗ್ಲಾಸಷ್ಟು ಅವು ನೀರು ಕುದಿಯಾಕತ್ತಾವ. ಈಗ ಇದಕ್ಕೆ ಒಂದಿಷ್ಟು ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಇವು ಎಳ್ಳು ತೊಗೊಂಡಿದ್ದೀನಿ. ಇವು ನೀರನ್ನು ಹಿಟ್ಟಿಗೆ ಹಾಕ್ಕೊಂಡ್ಬಿಡ್ತೀನಿ. ಕುದೀತಾ ಇರೋ ನೀರನ್ನು ಹಿಂಗೆ ಹಾಕ್ಕೊಂಡ್ಬಿಡ್ಬೇಕು. ಇದಕ್ಕೆ ಹಿಂಗೆ ಹಾಕಿದ ತಕ್ಷಣನ ಹಿಂಗೆ ತಿರುಕೊಂಬಿಡ್ಬೇಕು, ಅದು ಜಿಗಿ ಬರ್ತದದು. ನೋಡಿರಿ, ಇದು ಎಂಟು ಹತ್ತು ರೊಟ್ಟಿ ಆಗುವಷ್ಟು ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ಕಾಣಿಸ್ತೈತೆ ಅಂದ್ಕೊಂಡಿದ್ದೀನಿ. ನೋಡಿರಿ, ಇದರೊಳಗಿಂದನೇ ಹಿಟ್ಟು ಹಚ್ಚಲಿಕ್ಕೆ ತೆಗಿತೀನಿ. ಅಂದ್ರೆ ಬಡಿಲಾಕ ಹಿಟ್ಟು ಬೇಕಲ್ರಿ, ಒಣ ಹಿಟ್ಟು. ಎಳ್ಳು ಹಚ್ಚಿ ಸಜ್ಜಿ ರೊಟ್ಟಿ ಮಾಡೋದನ್ನು ತೋರ್ಸಾಕತ್ತೀನಿ ನಾನೀಗ. ನೋಡಿರಿ, ಇಷ್ಟು ಎಕ್ಸ್ಟ್ರಾ ಹಿಟ್ಟು ತೆಗೆದುಬಿಡ್ತೀನಿ. ಇದಿಷ್ಟನ್ನು ನಾನೀಗ ನಾದ್ಕೋತೀನಿ.
ಮೊದಲ ಸ್ವಲ್ಪ ಬಿಸಿ ಇರ್ತದೆ, ಹುಷಾರಾಗಿ ಹಿಂಗೆ ಕೈ ಆಡಿಸ್ಕೋಬೇಕು. ಇದಕ್ಕೂ ಸ್ವಲ್ಪ ಹಿಟ್ಟು ಹಚ್ಚಿ ಹಿಂಗೆ ಒರೆಸಿ ತೆಗೆದು ಬಿಡ್ಬೇಕು. ಇದು ಜಿಗಿ ಅನ್ನೋದೇನಿರ್ತದಲ್ಲ ಅದನ್ನು ಚೆಂದಾಗೆ ಕೂಡಿಸ್ಕೋಬೇಕು. ಮೊದಲು ಕೂಡಿಸ್ಕೊಂಡು ಕಲಸ್ಬೇಕು ಹಿಂಗೆ ಒಣದ. ಆಮೇಲೆ ನೀರು ಹಾಕಿ ನಾದ್ಕೋಬೇಕು. ನಾವೇನು ಜಿಗಿ ಹಾಕಕ್ಕೆ ತೊಗೊಂಡಿದ್ದೇವಲ್ಲ ಅದ ಪಾತ್ರೆ ಒಳಗನ ನೀರು ಹಾಕ್ಕೊಂಡೀನಿ. ನೀರು ಹಾಕ್ಕೊಂಡು ಹಿಂಗೆ ಸ್ವಲ್ಪ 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 ನೀರು ಹಾಕ್ಕೊಂಡು ನಾದ್ಕೋಬೇಕು ಹಿಂಗೆ. ಹೊಸಬ್ರಿಗೆ ಯಾರಿಗೆ ಗೊತ್ತಿಲ್ಲ ಅವರಿಗೆ ಹೇಳ್ತಾ ಇದ್ದೀನಿ ನಾನೀಗ. ನೋಡಿರಿ, ಕಲ್ಕೋರಿ ಹೊಸಬ್ರು ಎಳ್ಳಚ್ಚಿ ಸಜ್ಜೆ ರೊಟ್ಟಿ ಮಾಡೋದನ್ನು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರಿ. ಆ ಕಡೆ ಒಂದು ಹಂಚನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು ನೋಡಿರಿ. ಜೋಳದ ರೊಟ್ಟಿ ಮಾಡ ಮಾಡ್ತಿದ್ನಲ್ಲ ಅದೇ ಹಂಚದು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಹಿಟ್ಟನ್ನು ನಾದಿ ತಗೋ ನೋಡಿರಿ. ಇದೀಗ ಅರ್ಧ ನಾದೋದಾಯ್ತು. ಈಗ ಇದು ಅರ್ಧ ಆಗ್ಯದ ಇದು ನಾದಿ ನಾದಿದ್ದು. ಈಗ ಇನ್ನೂ ಸ್ವಲ್ಪ ನೀರು ಹಚ್ಕೊಂಡು ಕೈಗೆ ನೀರು ಹಚ್ಕೋಬೇಕು. ಹಿಂಗೆ ಸ್ವಲ್ಪ ನೀರು ಹಾಕ್ಕೋಬೇಕು. ಹಾಕ್ಕೊಂಡು ಹಿಂಗೆ ಹಿಂಗೆ ನಾದ್ಬೇಕು. ಹಿಂಗೆ ಎರಡೂ ಕೈಲಿ ನಾದ್ಕೊಂಡೇವು ಅಂತಂದ್ರೆ ರೊಟ್ಟಿ ಬಡಿಲಕ್ಕ ಅಗ್ದಿ ಹದ ಆಗ್ತೈತಿ ಇದು ಹಿಟ್ಟು. ನೋಡಿರಿ, ಈ ಅಳತಿ ಒಳಗೆ ಈ ಒಂದು ಹದದೊಳಗೆ ಹಿಟ್ಟನ್ನು ನಾದ್ಕೋಬೇಕು. ನೋಡಿರಿ, ನಾದಿದ್ದಾಯ್ತು. ಇದೀಗ ಹಿಟ್ಟು ಇಷ್ಟೇ ಇಷ್ಟು ತೊಗೋಬೇಕು. ತೆಳ್ಳಗೆ ಬರ್ಬೇಕಂತಂದರೆ ನಾವು ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಅಳತಿ ಒಳಗೆ ತೊಗೋಬೇಕು. ಇಷ್ಟು ಹಿಂಗೆ ಗೋಲ್ ಗೋಲಾಗಿ ತಿರುಗಿಸ್ಕೊಂಡು ಇದಕ್ಕೆ ಇಲ್ಲೇ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಸ್ವಲ್ಪ ಹಿಂಗೆ ಹಚ್ಕೊಂಡು ಒಣ ಹಿಟ್ಟು ಹಾಕ್ಕೋಬೇಕು. ಹಿಂಗೆ ಹಿಂಗೆ ಸಾವಕಾಶವಾಗಿ ಬಡಿಬೇಕು ಫಸ್ಟ್ ಒಂದು ಕೈಲೇನ. ಇವು ಮೂರು ಬೆರಳು ಇಷ್ಟು ಬೆರಳು ಹೊರಗೆ ಹೊರಗೆ ಹಾಕಬೇಕು. ಅಂದರೆ ಇದು ದಂಡಿ ಏನಿರ್ತದಲ್ಲ ಅದು ಸೀಳಂಗಿಲ್ಲ. ಮತ್ತು ಇದು ಎಡಗೈಲೆ ಈ ರೀತಿಯಾಗಿ ಒತ್ತುತ್ತಾ ಇರ್ಬೇಕು ಹಿಂಗೆ.
ಕೆಳಗೆ ಏನಾದರೂ ಸ್ವಲ್ಪ ಹತ್ತ ತಿರುಲಿ ತಿರು ಅಂದ್ರೆ ಸರಳ ಇದ್ದಿರಲಿಲ್ಲ ಬಡಿಲಾಕ ಅಂತಂದ್ರೆ ಸ್ವಲ್ಪ ಮತ್ತೆ ಒಣ ಹಿಟ್ಟು ಹಾಕ್ಕೊಂಡು ನಾವು ಹಿಂಗೆ ಮಾಡ್ಕೊಂಡು ಹಿಂಗೆ ಬಡಿಬೋದು. ಈಗ ಎರಡೂ ಕೈಲೇ ಬಡಿಬೋದು. ಮಧ್ಯೆ ಮಧ್ಯೆ ಏನಾದರೂ ಸ್ವಲ್ಪ ಹರಿದ್ರೆ ಮಾಡಿದರೆ ಅಲ್ಲೇ ಭಾಳ ಹರಿದಿತ್ತಂದ್ರೆ ಸ್ವಲ್ಪ ಹಸಿ ಹಿಟ್ಟನ್ನು ತೊಗೊಂಡು ಹಚ್ಕೊಂಡು ಬಿಡಬೇಕು. ಸ್ವಲ್ಪ ಹರಿದಿತ್ತಂದ್ರೆ ಅದನ್ನೇ ಹಿಂಗೆ ಸರ್ಪಡಿಸ್ಕೊಂಡು ಬಿಡಬೇಕು. ಈ ಕಡೆ ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೀನಿ ನೋಡಿರಿ. ಸ್ವಲ್ಪ ಹಿಂಗೆ ಒರೆಸ್ಕೊಂಡು ಬಿಡ್ತೀನಿ ಇದನ್ನು ಹಂಚನ್ನು. ನೋಡಿರಿ, ಕೈಯೊಳಗೆ ಹಿಂಗೆ ತೊಗೊಂಡು ಹಿಂಗೆ ಹಾಕ್ಬೇಕು. ಇನ್ನೂ ದೊಡ್ಡ ದೊಡ್ಡ ಮಾಡ್ತಾರೆ, ನನ್ನೂ ಆಗ್ತಾವೆ ದೊಡ್ಡ ದೊಡ್ಡ. ಇದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಐತಲ್ಲ, ಈಗ ಶುರು ಮಾಡೀನಿ, ಅದಕ್ಕೆ ಸ್ವಲ್ಪ ಮೀಡಿಯಮ್ದೊಳಗೆ ಮಾಡೀನಿ ನಾನು. ಈಗ ಸ್ವಲ್ಪ ಇದೊಂದು ಬಿಳಿ ಬಟ್ಟೆ ತೊಗೊಂಡು ಹಿಂಗೆ ಹಸಿ ಹಚ್ಕೋಬೇಕು. ಇದಕ್ಕೆ ನಾವು ಹಸಿ ಹಚ್ಚೋದು ಅಂತೀವಿ. ಅಂದ್ರೆ ಅದು ಒಣ ಹಿಟ್ಟಿರ್ತದಲ್ಲ, ಅದೇನೆಲ್ಲ ಈ ಬಟ್ಟೆಗೆ ಹತ್ಕೊಂಡು ಬಂದುಬಿಡ್ತದೆ. ಅದು ನೀರೊಳಗೆ ಅದ್ದಿ ನಾವಿನ್ನು ಅದಕ್ಕೆ ತೊಗೊಂಡಿರ್ತೇವಲ್ಲ ಒಂದು ಪಾತ್ರೆ ಒಳಗೆ, ಅದ್ರೊಳಗೆ ಅದ್ದಿ ಒಣ ಬಟ್ಟೆಯಿಂದ ಹಚ್ಚಂಗಿಲ್ಲ, ಈ ಬಟ್ಟೆನ ಹಸಿ ಮಾಡಿಕೊಂಡು ಈ ರೀತಿಯಾಗಿ ಹಚ್ಕೋಬೋದು. ಈಗ ಸ್ವಲ್ಪ ಗ್ಯಾಸನ್ನು ಜೋರು ಇಟ್ಕೊಂಡ್ಬಿಡ್ತೀನಿ ನೋಡಿರಿ. ಹಸಿ ಹಚ್ಕೊಂಡಿದ್ನೆಲ್ಲ ಎಲ್ಲ ತಾನೇ ಆರ್ದಂಗೆ ಆಯ್ತದು. ಬಿಸಿಗೆ ಈ ರೀತಿಯಾಗಿ ಹೊಳ್ಳಿಸಿ ಹಾಕೋಬೇಕು ರೊಟ್ಟಿನ. ಮತ್ತೆ ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ಮತ್ತೆ ಈ ರೀತಿ ಮಾಡಿಕೊಂಡು ನೋಡಿರಿ, ಹೀಗೆ ಎಳ್ಳನ್ನು ಹಚ್ಕೊಂಡು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಈ ರೀತಿಯಾಗಿ ಬಡಿಬೇಕು. ಮತ್ತು ಈ ಕಡೆ ನಾನು ರೊಟ್ಟಿ ಹಾಕ್ಕೊಂಡಿದ್ನಲ್ರಿ ಹಂಚೊಳಗೆ, ಅದು ಸುಟ್ತೀಗ ಇದು ಹಂಚಿನೊಳಗನ ತಾನೇ ಕಟ್ಟಿ ಹಾಕ್ ಕಟ್ಟಿ ಕಟ್ಟಿ ಆಗ್ತದೆ ನೋಡಿ. ಹಿಂಗೆ ಹಿಂಗೆ ತಿರ್ಬ್ಯಾಡ್ತದ ತಿರುಗಾಡ್ತದೆ. ಹಿಂಗೆ ತಿರುಗಿದಂಗಾಗಿಂದ ಸ್ವಲ್ಪ ಹಿಂಗೆ ಡಬ್ಬ ಇಟ್ಕೊಂಡ್ಬಿಡ್ಬೇಕು, ಹಿಂಗೆ ತಂತಾನೇ ಕಟ್ಟಿ ಆಗ್ತದೆ ಇದು. ನೋಡಿರಿ, ಮತ್ತೊಂದು ರೊಟ್ಟಿ ರೆಡಿ ಆಯಿತು, ಬಡದು ರೆಡಿ ಮಾಡಿದೆ. ಮತ್ತು ಇಲ್ಲೇ ಫಸ್ಟ್ ರೊಟ್ಟಿನ ಹಾಕ್ಕೊಂಡಿದ್ನೆಲ್ಲ, ಇದು ಕಟ್ಟಿ ಕಟ್ಟಿ ಆಗಿದ್ದು ನೋಡಿರಿ. ನೋಡಿರಿ, ಮಣಸಿದ್ರೆ ಮಣಿವಲ್ತು. ಸ್ವಲ್ಪ ಇಲ್ಲೇ ಜಳಕ್ಕೆ ಇಟ್ಕೊಂಡ್ಬಿಡ್ತೀನಿ ನಾನು. ಈಗ ಆ ರೊಟ್ಟಿನ ಹಾಕೋತೀನಿ ನೋಡಿರಿ. ಎರಡನೇ ರೊಟ್ಟಿನೂ ಹಾಕ್ಕೊಂಡ್ಬಿಟ್ಟೆ ಹೆಂಚೊಳಗೆ. ಇದಕ್ಕೂ ಬಿಳಿ ಬಟ್ಟೆಲಿನ ಸ್ವಲ್ಪ ಹಸಿ ಹಚ್ಕೊಂಡು ಈ ಹಿಟ್ಟು ಹಿಟ್ಟೇನು ಹತ್ತಿರ್ತದಲ್ಲ ಅದೆಲ್ಲ ಹೋಗ್ಬಿಡ್ತದೆ. ಇದು ಹೀಗೆ ಇನ್ನೂ ಎಂಟು ಹತ್ತು ರೊಟ್ಟಿ ಆಗ್ತದೆ. ನಾ ಅದನ್ನು ಮಾಡಿ ತೊಗೋತೀನಂತ. ಎಲ್ಲ ರೊಟ್ಟಿ ಆಗಿಂದ ಒಮ್ಮೆಲೆ ತೋರಿಸ್ತೀನಂತ ನಿಮಗೆ. ಯಾರೆಲ್ಲ ಹೊಸಬ್ರು ರೊಟ್ಟಿ ಮಾಡಬೇಕು, ಸಜ್ಜಿ ರೊಟ್ಟಿ ಮಾಡಬೇಕು ಅನ್ನೋರಿದ್ರೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೀವು ಕಲ್ಕೋರಿ ಸಜ್ಜಿ ರೊಟ್ಟಿ, ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ. ಹಾಡನ ಐತಲ್ರಿ, ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಎಣ್ಣೆ ಬದನಿಕಾಯಿ ಅಂತೊಂದು ಹಾಡನ ಐತೆ ನೋಡ್ರಿ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ರೊಟ್ಟಿ ಮಾಡಿಕೊಂಡೆ ನಾನು. ನೋಡಿರಿ ಎಷ್ಟು ದೊಡ್ಡ ದೊಡ್ಡ ರೊಟ್ಟಿ ಆಗ್ತಾವ ನೋಡ್ರಿ. ತೆಳ್ಳಗ ಕಟಕ್ ರೊಟ್ಟಿ, ಸಜ್ಜಿ ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ನೋಡ್ರಿ. ಎಂಟು ಒಂದು ನಾಲ್ಕು ಹನ್ನೆರಡು ರೊಟ್ಟಿ ಆಗ್ಯಾವ ನೋಡ್ರಿ. ಹನ್ನೆರಡರಿಂದ ಹದಿಮೂರು ರೊಟ್ಟಿ ಆಗ್ಯಾವ. ಒಂದು ಖರ್ಚಾಗೈತಿ ನೋಡ್ರಿ. ಎಷ್ಟು ರೊಟ್ಟಿ ಮಾಡೀನಿ, ತೆಳ್ಳನ್ ರೊಟ್ಟಿ. ಈ ರೀತಿಯಾಗಿ ನೀವು ನಿಮ್ಮ ಮನೆಯೊಳಗೆ ಸಜ್ಜಿ ಹಾಕಿಸಿ ತೆಳ್ಳಗ ರೊಟ್ಟಿ ಮಾಡೋದನ್ನು ನೋಡ್ರಿ, ಕಲ್ಕೋರಿ, ವಿಡಿಯೋ ನೋಡಿ ಮಾಡ್ಕೊಂಡು ಊಟ ಮಾಡ್ಬೇಕನ್ನೋರು. ಬೇಕಾದ ಪಲ್ಯದ ಜೋಡಿ ಕಾಂಬಿನೇಷನ್ ಚಂದ ಇರ್ತೈತೆ ನೋಡ್ರಿ. ಮೊಸರು ಚಟ್ನಿ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಆಮೇಲೆ ಬದ್ನಿಕಾಯಿ ಪಲ್ಯ, ಚೌಳಿಕಾಯಿ ಪಲ್ಯ, ಪುಂಡಿ ಪಲ್ಯ, ಆಮೇಲೆ ಜುಣುಕ, ಗಟ್ಟಿ ಜುಣುಕ, ವಡಿ ಜುಣುಕ ಬೇಕಾದ ಮಾಡಿಕೊಂಡು ಸಜ್ಜೆ ರೊಟ್ಟಿ ಜೋಡಿ ಸವಿಬಹುದು ನೋಡಿರಿ. ಇಷ್ಟು ರೊಟ್ಟಿ ಮಾಡೀನಿ. ನೀವು ವಿಡಿಯೋ ನೋಡಿ ಟ್ರೈ ಮಾಡಿರಿ, ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.